ನೀನಿರುವೆ ಫಸ್ಟ್ ಕ್ಲಾಸ್ ಬ್ಯೂಟಿ, ನಿನಗೋಸ್ಕರ ಮಾಡಿಸಿಟ್ರುವೆ ಬಿಜಾಪುರದಾಗ ಸಜ್ಜಿ ರೊಟ್ಟಿ. ಈಗ ತಮಗಾಗಿ ತಮಗೋಸ್ಕರ ಒಂದು ಸ್ಪೆಷಲ್ ಸ್ಕಿಟ್ ಅನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ. ಇದನ್ನ ನಾವು ಜೀ ಕನ್ನಡದಲ್ಲಿ ಮಾಡಿದ್ವಿ. ಆ ಒಂದು ಸ್ಕಿಟ್ ಅನ್ನ ತಮ್ಮ ಮುಂದೆ ಲೈವ್ ಆಗಿ ಇಲ್ಲಿ ಮಾಡಿ ತೋರಿಸ್ತಾ ಇದೀವಿ, ನಾನು ಮತ್ತು ವಾಣಿ ಅವರು. ಈಗ ಒಂದು ಟ್ರೈನ್ ಹೊಂಟಿದ್ದೆ ರೀ. ಇಬ್ರು ಗಂಡ ಹೆಂಡತಿ. ಹೆಂಡತಿಗೆ ಬಹಳ ತಲೆ ನುಸಾಕತ್ತಿತ್ತು. ಹೆಂಡತಿ ಅಂದ್ಲು, ಅಣ್ಣ ಎಕೋ ಕಟ್ ಮಾಡ್ರಿ ಪ್ಲೀಸ್, ಎಕೋ ಕಟ್ ಮಾಡ್ರಿ. ಹೆಂಡತಿಗೆ ಬಹಳ ತಲೆ ನುಸಾಕತ್ತಿತ್ರಿ. ಹೆಂಡತಿ ಅಂದ್ಲು, ರೀ ನನ್ನ ತಲೆ ನುಸಾಕತ್ತೈತಿ ಅಂದ್ಲು. ಅಲ್ಲ, ಗುಳಿಗೆ ಔಷಧ ಏನು ತಂದಿಲ್ಲ, ಸುಮ್ಮಿರು ಅಂದೆ. ಇಲ್ರಿ, ಬಾಳ ಅಂದ್ರ ಬಾಳ ನುಸಾಕತ್ತ. ಗಂಡ ಅಂದ, ಕಣ್ಣು ಮುಚ್ಚು ಅಂದ. ಹೆಂಡತಿ ಕಣ್ಣು ಮುಚ್ಚಳು. ಗಂಡ ತಲೆ ಹಿಡ್ದ, ಹ್ಮ್ ಮಾಡಿದ. ಇಲ್ಲೆಲ್ಲ ಟ್ರೈನ್. ಓ ಅಣ್ಣ, ಮದುವೆ ಆಗತ್ತೇನ? ಏನ್ ಹೆಸರು? ಮಲ್ಯ. ಮಲ್ಯಾಗ ವಯಸ್ಸಾಗ್ಯದ, ಮದುವೆ ಮಾಡ್ರ. ಹ್ಞೂ ಮಾಡಿದ, ತಲೆ ನೋವು ಮಾಯಾತ್ರಿ. ಮತ್ತೊಂದ್ ಹದಿನೈದು ನಿಮಿಷ ಬಿಟ್ಟು ಕೈ ನೋಸಾಕತೈತಿ ಅಂದು ಕೈ ಹಿಡ್ದ, ಹ್ಞೂ ಮಾಡಿದ, ಕೈ ನೋವು ಮಾಯಾತ. ಮತ್ತೊಂದ್ ಹದಿನೈದು ನಿಮಿಷ ಬಿಟ್ಟು ಕಾಲ್ ನೋಸಾಕತೈತಿ ಅಂದ್ಲು, ಕಾಲ್ ಹಿಡ್ದ, ಹ್ಞೂ ಮಾಡಿದ, ಕಾಲ್ ನೋವು ಮಾಯಾತ. ಇದನ್ನ ನೋಡ್ಕೊಂತ ಮ್ಯಾಲ ಮುದುಕ ಕುಂತಿದ್ದ. ಅವ್ ಕೆಳಗಿಳಿದ್ ಬಂದ್ರಿ. ಓ ಸಾಹೇಬ್ರ, ಡಾಕ್ಟರ್ ಏನ್ರಿ ನೀವು? ಹೌದಪ್ಪ. ಅಲ್ರಿ ಸಾಹೇಬ್ರ, ಬರ್ರಿ, ಮುತ್ತು ಕೊಟ್ಟೆ ಎಲ್ಲಾ ನೋವುಗಳು ವಾಸಿ ಮಾಡ್ತಾರಲ್ರಿ ಸಾಹೇಬ್ರ. ಹೌದಪ್ಪ. ಅಲ್ರಿ ಸಾಹೇಬ್ರ, ಬರ್ರಿ, ಮುತ್ತು ಕೊಟ್ಟೆ ಎಲ್ಲಾ ನೋವುಗಳು ವಾಸಿ ಮಾಡ್ತೀರಿ. ನಿಮ್ಮಂತ ಡಾಕ್ಟರ್ ಇಡೀ ಜಗತ್ತಿನಾಗ ಯಾರು ಇಲ್ರಿ. ನನಗೂ ಒಂದು ಮುತ್ತು ಕೊಡ್ರಿ ಅನ್ನವ. ಯಾಕೆ, ಏನಾಗೈತಿ ಸಾಹೇಬ್ರ? ಮೂಲ ಆಗೈತ್ರಿ ಅನ್ನವ. ಇವ ಮಾತ್ ಕೇಳಿ ಡಾಕ್ಟರ್ ಮೂರ್ಛೆಗೆ ಬಿದ್ದಿದ್ರಿ. ಅಂತ ಮುಲ್ವ್ಯಾಧಿ ಆದಾವ ಮದಿವೆ ಮದುವೆ ಆಗಕ್ಕ ಹೆಣ್ ನೋಡಕ್ ಹೋದಪ್ಪ ಅಂದ್ರೆ ಅಲ್ಲಿ ಯಾವ್ಯಾವ ರೀತಿ ಫಜೀತಿ ಆಗ್ತಾವ ಅನ್ನೋದನ್ನ ಈ ಸ್ಕಿಟ್ ಮುಖಾಂತರ ತಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದೀವಿ. ತಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆಗಳೊಂದಿಗೆ ಕಲಾವಿದರನ್ನ ಹರಿಸಿ ಅಂತ ಹೇಳ್ತಾ ಈಗ ಒಂದು ಅದ್ಭುತವಾದ ಸ್ಕಿಟ್ ನಿಮಗಾಗಿ ತಮಗೋಸ್ಕರ. Hello, excuse me.
ಏನಂದ್ರಿ?
Excuse me.
ಏನ್ರಿ, ನಾನು ಆಗ್ಲಿಂದ ನೋಡ್ತಾ ಇದ್ದೀನಿ, ಹಿಂದಿಂದನೇ ಬರಕತ್ತೀರಲ್ಲ.
Madam ಅವ್ರೆ, ಯವ್ವ, ನೋ ಏನಿಲ್ರಿ ಮೇಡಮ್ ಅವ್ರ, ನೋಡಕ್ ಬಾಳ ಚಂದ ಅದೇ ರೀ.
ಏನು? Thank you.
ಅದರ ಸಲುವಾಗಿ ಇದು ತಗೊಳ್ರಿ.
ಹಾ. ಏ, what is this?
ಹೂ.
ಆ.
ಹೂ.
ಹಾ.
ಹುಚ್ಚೊಳ ಮಗನ ಹೂ.
ಹಾ?
ಅದು ಹೂ ಅಂತ ನನಗೂ ಗೊತ್ತು, ನನಗೆ ಯಾಕೆ ಕೊಡ್ತಾ ಇದ್ದೀರಾ?
ಮೇಡಮ್ ಅವರ ಹೂ ಅಂತ ಇತ್ತು. ಜಗತ್ತಿನೊಳಗೆ ನನ್ನಷ್ಟು ಸುಂದರವಾದಂತವ್ರು, ಬ್ಯೂಟಿಫುಲ್ ಆದಂತವ್ರು, ನ್ಯಾಚುರಲ್ ಬ್ಯೂಟಿ ಯಾರಿಲ್ಲ ಅಂತ ಅಹಂಕಾರ ಪಡ್ತಾ ಇತ್ತು. ಅದಕ್ಕೆ ನಾ ಈ ಹೂಗಂದೆ, ಎಲೆ ಹೂವೇ ನಿನಕ್ಕಿಂತ ಚೆನ್ನಾಗಿರೋಳು, ನಿನಕ್ಕಿಂತ ಸಖತ್ತಾಗಿರೋಳು, ನಿನಕ್ಕಿಂತ ಬ್ಯೂಟಿಫುಲ್ ಆಗಿರೋಳು ಒಬ್ಳು ಇದ್ದಾಳೆ ಅಂತ ನಿಮ್ಮ ಹತ್ರ ತಗೊಂಡು ಬಂದೆ.
ಏನಂತ?
ತಗೊಳ್ಳಿ. I love you.
Oh my God! You calling me beautiful?
Yeah yeah
Thank you so much. Uh, actually, ಈ ಹೂ ಕೊಟ್ಟಿವ್ರಿಗೆ ನಾನು ಏನಾದ್ರೂ ಕೊಡ್ಬೇಕಲ್ಲ?
ಅಯ್ಯೋ ಕೊಡ್ರಿ. ಎಲ್ಲಾರು ಕಣ್ಣು ಮುಚ್ಚ್ರಿ, ಕಣ್ಣು ಮುಚ್ಚ್ರಿ,
ಎಲ್ರು ಕಣ್ಣು ಓಪನ್ ಮಾಡ್ಕೊಂಡೆ ನೋಡ್ರಿ.
ಕಣ್ಣು ಓಪನ್ ಮಾಡ್ಕೊಂಡೆ.
ಕೊಡ್ಲಾ?
ನಿಮ್ಗೇನು ಪ್ರಾಬ್ಲಮ್ ಇಲ್ಲಲ್ಲ?
ಏ ನೋ ಪ್ರಾಬ್ಲಮ್.
ಏ ನಾನ ಕಣ್ಣು ಮುಚ್ಕೋತೀನಿ ಕೊಡ್ರಿ.
ಕೊಡ್ಲಾ? ನೀವು ಕಣ್ಣು ಓಪನ್ ಮಾಡಿಪ್ಪ.
ಅವ್ವ
ತಗೊಳ್ಳಿ.
ಏನಿದು?
ಎಲಿ ಎಲಿ ಎಬಡು ಸೊಳ್ಳೆ ಮಗನ ಎಲಿ.
ಏನ ಅಲ್ಲ, ಇದು ಎಬುಡ್ ಸೊಳೆ ಮಗಡಿ ಏನೇ ಅಂತ ನಂಗೆ ಗೊತ್ತು, ನನಗೆ ಯಾಕೆ ಕೊಡಾಕತ್ತೀರಿ?
ಇದನ್ನ ನಾನು ನಿನಗೆ ಯಾಕೆ ಕೊಡಕತ್ತೀನಪ್ಪ ಅಪ್ಪಿ ಅಂದ್ರೆ, ನಾನು ಬಿಜಾಪುರಕ್ಕೆ ಬೆಂಗಳೂರಿಂದ ಬರ್ಬೇಕಾದ್ರೆ ಈ ಎಲ್ಲಿ ರೋಡಲ್ಲಿ ಬಿದ್ದು ಅಳ್ತಾ ಇತ್ತು.
ಹಾ ಹಾ ವಾವ್, ಸೋ ಸ್ಯಾಡ್.
ಯಾಕಪ್ಪ ಅಳ್ತಾ ಇದೀಯಾ ಅಂತ ಕೇಳ್ದೆ.
ಹ್ಮ್
ಅಕ್ಕ, ನಾನು ಎಂತ ದುರದೃಷ್ಟವಂತ, ಎಂತ ನತದೃಷ್ಟವಂತ, ನನ್ನನ್ನ ಮೂಸ್ ನೋಡೋರು ಗತಿ ಇಲ್ವಲ್ಲಕ್ಕ ಅಂತ ಅಂತ ನಾನಂದೆ.
ಅಯ್ಯಯ್ಯೋ. ಆ ಹ್ಮ್ ಹಾ
ನೀನಲ್ಲಪ್ಪ ದುರದೃಷ್ಟವಂತ, ನಿನಗಿಂತ ಕಿತ್ತೋದ್ ನನ್ನ ಮಗ, ನಿನಗಿಂತ ಬೇವರ್ಸಿ ನನ್ನ ಮಗ, ನಿನಗಿಂತ ಹಲಕಟ್ಟು ಬಾಡಿಯ ಒಬ್ಬ ಇದ್ದಾನೆ, ಬಾ ತೋರಿಸ್ತೀನಿ ಅಂತ ಕರ್ಕೊಂಡ್ ಬಂದ ತೋರಿಸ್ದೆ.
ಹಾ ಹಾ
ನೋಡು ನೋಡು ನೋಡು, ಇವನೇ ಆ ಹಲ್ಕಟ್ಟು ಬಾಡಿಯ.
ಏ ಏನ್ ಅನ್ಕೊಂಡಿಲ್ಲ ಹಲ್ಕಡೆ ಮಾಡಿ ನನಗಂತಿ?
ಏ ನಿನಗೂ ಅಂತೀನಿ, ಎಲ್ಲದರಲ್ಲೂ ನಿಮ್ಮ ದೋಸ್ತರು ಅವ್ರಿಗೂ ಅಂತೀನಿ.
ಏ
ಏ
ಒಂದ್ ತಗದು ಮುಖಕ್ಕೆ ಹೊಡೆದ್ನಂದ್ರ ಬಿಜಾಪುರ ಗೋಳಗುಮ್ಮಟ್ ಏಳು ಸುತ್ತು ಸುತ್ತಿ ಮತ್ತ ಬಿಜಾಪುರ ವೇದಿಕೆ ಮೇಲೆ ಬಂದು ಇಲ್ಲಿ ಸುಂಬಳ ಸುಡ್ಸ್ಕೊತ ಬೀಳ್ಬೇಕಿಲ್ಲಿ.
ಲೇ, ನೀನ್ ನನಗೆ ಹಂಗ ಒಡೆಯೋವರೆಗೂ ನಾನೇನಲ್ಲ ಬಿಜಾಪುರದ ಗೋಲ್ ಗುಂಬಸ್ ಹತ್ರ ಮಾರೋ ರೋಸಮಲ್ಲಿ ಕುಡಿತಿರ್ತೀನೇನಲ್ಲೇ.
ಏನ್ ಅನ್ಕೊಂಡಿಲ್ಲ? ಇನ್ನೇನ್ ಮಾಡಕ್ಕಾಕೈತಿ ನಿನ್ ಕೈಲಿ?
ಚಪ್ಪಲ್ ಚಪ್ಪಲ್ ತಗೊಂಡು ತಳಕ ಬಳಕ ಮಾರ್ತಾವು ಮ್ಯಾ.
ಹಾ ಮೇರೆ ಕೋ ಚಪ್ಪಲ್ ಲೇಕೆ ಮಾರ್ತೆ ತೂ?
ನಿಮಗೂ ಮಾರ್ತಾತು, ತುಮಾರ ದೇಸ್ತರ್ಗೂ ಮಾರ್ತಾ.
ಏ
ಕ್ಯಾ
ನಮ್ಮ ದೋಸ್ತರಿಗೆ ಹೊಡಿದ್ರಲ್ಲಿ
ಹೊಡೆಯೋದಲ್ಲೇ?
ಹೊಡಿ, ಅದ್ರಾಗ ಏನೈತಿ?
ಹ
ಎಷ್ಟ್ ಮಂದಿ ಕಡೆ ಹೊಡ್ಸ್ಕೊಂಡಿಲ್ಲ ನಾವು.
ಹೌದೇನ್ರಿಪ್ಪ?
ಬಂದವ್ರಿಗೆಲ್ಲ ಅಂತಿರ್ತೀವಿ, ಹೊಡಿದ್ ಹೊಡಿತೀರಿ ಸ್ವಲ್ಪ ಮೆಲ್ಕ ಹೊಡೆದ್ ಹೋಗ್ರಿ ಅಂತಿರ್ತೀವಿ.
ಏನಂತ? ಅದ ಅದ ಅನ್ಕೊಂಡೆ ಅಕ್ಕಾರ, ಈ ಚಂದನ ಮಾರಿಗಳ್ ನೋಡಿ ಅನ್ಕೊಂಡೆ ಎಲ್ಲಾರು ಸಿದ್ದೇಶ್ವರ ಜಾತ್ರೆ ಒಳಗೆ ಚಂದಾಗ ತಿಂದಿರ್ತಾರಂತ ಹೇಳಿ.
ಏ ಏ ಇಲ್ಲ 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 ಇಲ್ಲ,
ನಿನ್ನಂತ ಒಂದ್ ಜೋಡಿ ಮಾತಾಡ್ಕೊಂತೀನಿ.
ಎಲ್ಲಿ ಚಪ್ಪಲ್ ತೋರ್ಸು,
See my slipper, very nice no?
ತೆಗಿ ಅವನ್ನ, ತೆಗಿಲಿ.
ಯಾಕೆ ಬೇಡ?
ಏ ತೆಗಿಯ, ಏಟ್ ಕೊಡ್ ತಗೊಂಡಿ?
Thousand five hundred.
ತಡಿ
ಏ, ಒಗ್ದು ಬೇಡವೇ?
ಒಂದು ಸಾವಿರದ ಐದ್ನೂರು ರೂಪಾಯಿ.
ಹಾ.
ಎಲ್ಲಿ ಸಿದ್ದೇಶ್ವರ ಅಜ್ಜಾರ್ ಜಾತ್ರೆಗೆ ಪಾಪ ಇಲ್ಲಿ ಚಪ್ಪಲ್ ಕಳೆದು ಹೋಗ್ಯಾರ, ಅದನ್ನ ತುಡುಗು ಮಾಡ್ಕೊಂತ ತೊಗೊಂಬಂದಳು. ಒನ್ ತೌಸಂಡ್ ಫೈವ್ ಹಂಡ್ರೆಡ್. ಜಾಬೇ ಜಾ. ಏನ್ ಅನ್ಕೊಂಡಾಳೆ?
ಏ, you bloody rascal!
You bloody petrol pump. ಏನ್ ಅನ್ಕೊಂಡಿಲ್ಲ?
ಅಲ್ಲಲೇ.
ಅಲ್ಲಿ ನೋಡಿ, ಚಪ್ಪಲ್ ಯಾರು ತುಡು ಮಾಡ್ಕೊಂತ ಬಂದ್ರೆ ಪಾಪ ಅಜ್ಜ ಅಕ್ಕಾರ ಎಲ್ಲಾರು ಕ್ಯೂ ಹಚ್ಚಿ ನಿಂತಾರ, ಅವರು ಚಪ್ಪಲ್ ತುಡು ಮಾಡ್ಕೊಂತ ಬಂದೆ. ಏನಿಲ್ಲ, ಬೆಂಗಳೂರಿಂದ ಚಪ್ಪಲ್ ತುಡು ಮಾಡಕ್ ಬಂದಿ ಇಲ್ಲಿ?
ಏ, ನೋಡು ನೋಡು ನೋಡು, ನೀನ್ ನನಗ್ ತುಂಬಾ ಬಾಳ ಅಂದ್ರೆ ಬಾಳ ಇನ್ಸಲ್ಟ್ ಮಾಡಕತ್ತಿ. ನಮ್ಮಪ್ಪಂಗ ಹೋಗಿ ಹೇಳ್ತೀನಿ ನೋಡು, ನಮ್ಮಪ್ಪ ಪ್ರಶಾಂತ್ ಚೌಧರಿ.
ನಿಮ್ಮ ಅಪ್ಪ ಅಲ್ಲ, ಅಣ್ಣ ಬಿದ್ನಿ ಗುರುಗಳ ಅಕ್ಕಾರ ಏನ್ ಅನ್ನಕ್ಕೂ ಬರಂಗಿಲ್ಲ.
ಏ, ಏ ಮಾಡ್ತೀಯ?
ಅಲ್ಲ, ಇನ್ನೇನು ಅನ್ನಕ್ ಬರಂಗಿಲ್ಲ.
ಆ, ನಮ್ಮಪ್ಪ ಅಂದ್ರ ಅಷ್ಟ ಹವಾ ಐತಿ ಮಗನ.
ಏಯ್, ಏನ್ ಅನ್ಕೊಂಡಿ?
ಏ.
ಜಾ ಬೇ ಜಾ, ಅವ್ರ ಅಜ್ಜಗೆ ಹೇಳಕ್ ಹೋಗ.
ಏ, ತೂ ಜಾ ಬೇ.
ಏ, ತೂ ನಿಕಲ್ ಜಾ ಬೇ, ಹೋಗೋಯ್.
ಹೋರಿ ಕರ್ಸಿ ನನಗ ಅವಮಾನ ಮಾಡ್ತಿ, ನನಗ ಹೆಂಗ ಬಡಿಸ್ತೀನಿ ನೋಡು ನಮ್ಮ.
ಆಗಿಲ್ಲೋ ಏನ ಗಂಡಸ ಅಲ್ಲೋ. ಇದು ಹೋಗ್ಲಿ ಬಿಡ್ರಿ. ಈಗ ಸಿಗ್ಲಿಕ್ಕೆ ಏನಾತ್, ನಮ್ಮ ಅಪ್ಪ ಒಂದ್ ಹೆಣ್ಣು ನೋಡ್ಯಾನ. ಆದ್ರ ಆ ಹೆಣ್ಣಿನ ಮನ್ಯಾಗ ನನಗ ಪೈಲ್ಸ್ ಇದ್ದಿದ್ದು ಮಾತ್ರ ಗೊತ್ತಾಗ್ಬಾರ್ದಪ್ಪ. ದಯವಿಟ್ಟು ಹೇಳ್ಬಾರ್ದು. ಮತ್ ನೀವೆಲ್ಲ ಪ್ರಾಮಿಸ್ ಮಾಡ್ರು ಅಣ್ಣಾರ. ಇದು ಹುಲಿಗಳ ಕತ್ತಂದ್ರ. ಆದ್ರೆ ಯಾರು ಹೇಳುಣ್ರಿ ನಮ್ ಪ್ರಾಬ್ಲಮ್?
ಮಳೆ ಬಂತ?
ಯವ್ವ,
ಅಯ್ಯೋ.
ಈಕಿ ಮಳೆ ಬಿಲ್ಲೆ ಮಳೆ ಬಿಲ್ಲೆ ಅನ್ಕೊಂಡ್ ನನ್ನ ಮೊಳಕಿಗ ಕೈ ಹಾಕಳಲ್ಲ ಈಕಿ.
Excuse me.
ಯಾರಿಕಿಲೇ?
ಎಕ್ಸ್ ಏ ಉಡ್ಸುಳೆ ಮಗನುವ.
ಏ ಎವ್ರು ಸೊಳ ಮಗಡಿ ಎಲೆ.
ನೀನೇನ್ ಇಲ್ಲಿ?
ನೀ ಏನಿಲ್ಲಿ ಮುಸುರಿ ತೊಳಕದೇನ?
ಏ, ನನ್ನ ಮನೆ, ಪ್ರಶಾಂತ್ ಚೌಧರಿ ಗರ್.
ನಿಂದ ಮಣಿ.
ಹ.